ಇನ್ನು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಚೆನ್ನಾಪುರ ಅಂತ ಗ್ರಾಮದ ಅಲ್ಲಿ ಗಡಿಯಿಂದ ದಾಸಗೌಡನಹಳ್ಳಿವರೆಗೆ ರಸ್ತೆಯನ್ನ ನಿರ್ಮಾಣ ಮಾಡಲಾಗಿದಂತೆ, ಡಾಂಬರ್ ರಸ್ತೆ, ಇತ್ತೀಚೆಗೆ ಮಾಡಿದ ಡಾಂಬರ್ ರಸ್ತೆ. ಆದ್ರೆ ಕಾಮಗಾರಿ ಸಂಪೂರ್ಣವಾಗಿ ಕಳಪೆಯಿಂದ ಕೂಡಿದೆ. ಈ ಬಗ್ಗೆ ಆರೋಪ ಮಾಡಕ್ ಹೋದ್ರೆ ಶಾಸಕರು ನಮ್ಮ ವಿರುದ್ಧವೇ ಕಿಡಿಕಾರ್ತಾ ಇದ್ದಾರೆ ಅಂತ ಹೇಳಿ ತಾಲೂಕು ಪಂಚಾಯತಿಯ ಕೆಡಿಪಿ ಸದಸ್ಯರುಗಳು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದಾರೆ. ಅಂಡ್ ಇಲ್ಲೊಂದು ಸವಾಲನ್ನ ಹಾಕಿದ್ದಾರೆ. ಒಂದು ವೇಳೆ ಈ ರಸ್ತೆ ಏನಾದ್ರೂ ಬರ್ಲಿ ಶಾಸಕರು, ಪರಿಶೀಲನೆ ಮಾಡೋಣ. ಒಂದು ವೇಳೆ ಈ ರಸ್ತೆ ಏನಾದ್ರೂ ಗುಣಮಟ್ಟದಿಂದ ಕೂಡಿದ್ರೆ ನಾವು ಕೆಡಿಪಿ ಸದಸ್ಯರುಗಳು, ತಾಲೂಕು ಪಂಚಾಯತಿ ಕೆಡಿಪಿ ಸದಸ್ಯರಿದ್ದೀವಿ, ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೀವಿ. ಒಂದು ವೇಳೆ ರಸ್ತೆ ಗುಣಮಟ್ಟದಿಂದ ಕೂಡಿಲ್ದೋದ್ರೆ ಶಾಸಕರೇ ನೀವು ರಾಜೀನಾಮೆ ಕೊಡ್ತೀರೇನ್ರಿ ಅಂತ ಕೇಳ್ತಾ ಇದ್ದಾರೆ. ಸವಾಲನ್ನ ಸ್ವೀಕರಿಸ್ಬೇಕಲ್ಲ ಶಾಸಕರು. ಬೇಲೂರಿನ ಶಾಸಕರಾಗಿರ್ತಕ್ಕಂಥ ಹುಲ್ಲಳ್ಳಿ ಸುರೇಶ್ ಅವರು ಬಹಳ ಫೇಮಸ್. ಅವರು ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳ ಬಿಲ್ಡಪ್ ತಗೊಳ್ತಾರೆ. ಅಧಿಕಾರಿಗಳನ್ನ ಬೈದು ಆಗಿರುವ ಸಮಸ್ಯೆಗೆ ಅಧಿಕಾರಿಗಳನ್ನ ಹೊಣೆ ಮಾಡಿ, ಅಧಿಕಾರಿಗಳ ವಿರುದ್ಧ ಬಾಯಿಗೆ ಬಂದಂಗೆ ಮಾತನಾಡಿ, ಏಕವಚನದಲ್ಲಿ ಕೂಗಾಡಿ, ಅವರನ್ನು ತರಾಟೆಗೆ ತೆಗೆದುಕೊಂಡು, ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಶಾಸಕರು ಅಂತ ಹೇಳಿ ಒಂದಿಷ್ಟು ಪೇಜ್ಗಳಲ್ಲಿ, ತಮ್ಮದೇ ಪೇಜ್ಗಳು ಮತ್ತೊಂದು ಪೇಜ್ಗಳಲ್ಲಿ ಪೇಯ್ಡ್ ನ್ಯೂಸ್ಗಳನ್ನ ಹಾಕಿಸ್ಕೊಂಡು ಶಾಸಕರು ಬಹಳ ಸ್ಟ್ರಿಕ್ಟ್ ಅಪ್ಪ, ಅಧಿಕಾರಿಗಳನ್ನು ತರಾಟೆಗೆ ತಗೊಳ್ತಾರೆ ಅಂತ ಹೇಳಿಸ್ಕೊಳ್ತಕ್ಕಂಥ ಬೇಲೂರಿನ ಶಾಸಕರಾಗಿರ್ತಕ್ಕಂಥ ಹುಲ್ಲಳ್ಳಿ ಸುರೇಶ್ ಅವರು ಇದೀಗ ಮತ್ತೊಮ್ಮೆ ತಾವು ಮಾಡಿದ ತಪ್ಪು ಇವತ್ತೆಲ್ಲ ಯಾವುದನ್ನ ಮುಚ್ಚಿಟ್ಕೊಳಕ್ಕಾಗೋದಿಲ್ಲ. ಆ ಬೇಲೂರಿನ ಅದ್ಯಾವುದೋ ರಸ್ತೆ ನಿರ್ಮಾಣ ಮಾಡಿ ಕೆಲವೇ ದಿನಗಳ ಹಿಂದೆ ನಿರ್ಮಾಣ ಮಾಡಿದಂತ ರಸ್ತೆ ಅಂತೆ, ಆದ್ರೆ ರಸ್ತೆ ಇವತ್ತು ಸಂಪೂರ್ಣವಾಗಿ ಹಾಳಾಗೋಗ್ಬಿಟ್ಟಿದೆ ಅಂತೆ. ಹೀಗಾಗಿ ಆ ರಸ್ತೆಗೆ ಸಂಬಂಧಪಟ್ಟಂತೆ ಕೇವಲ ಆ ಚೆನ್ನಾಪುರ ಗಡಿಯಿಂದ ಹಲ್ಮಿಡಿ ಮಾರ್ಗವಾಗಿ ದಾಸಗೌಡನಹಳ್ಳಿವರೆಗೆ ಎಂಟು ಕಿಲೋಮೀಟರ್ ರಸ್ತೆಯನ್ನ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಾಂಬರೀಕರಣ ಮಾಡಿದ್ದಾರೆ. ಎಂಟು ಕಿಲೋಮೀಟರ್ ರಸ್ತೆಯನ್ನ ಆರು ಕೋಟಿ ರು ವೆಚ್ಚದಲ್ಲಿ ಡಾಂಬರೀಕರಣ ಮಾಡಿ ಮೂರೇ ಮೂರು ತಿಂಗಳು ಕಳೆದಿದೆ. ಆದ್ರೆ ಸಂಪೂರ್ಣ ರಸ್ತೆಗಳು ಗುಂಡಿ ಬಿದ್ದಿದೆ, ಬಾಯಿ ತೆರೆದುಕೊಂಡಿದ್ದಾವೆ, ಬಿರುಕು ಬಿಟ್ಟಿದ್ದಾವೆ. ಈ ಬಗ್ಗೆ ಶಾಸಕರಿಗೆ ಪ್ರಶ್ನೆ ಮಾಡಿದ್ರೆ ನಮ್ಮ ವಿರುದ್ಧವೇ ಏಕವಚನದಲ್ಲಿ ಮಾತನಾಡ್ತಾರೆ. ಅಧಿಕಾರಿಗಳನ್ನ ಬಹಳ ಪ್ರೀತಿಯಿಂದ ಅಧಿಕಾರಿಗಳ ಪರವಾಗಿ ಇಷ್ಟು ದಿವಸ ಅಧಿಕಾರಿಗಳನ್ನ ಬಾಯಿಗೆ ಬಂದಂಗೆ ಬೈಕೊಂಡು ಓಡಾಡ್ತಾ ಇದ್ರು, ಆದ್ರೆ ಇದೀಗ ಅಧಿಕಾರಿಗಳ ಪರವಾಗಿ ಮಾತಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಏನೋ ಬೇರೆ ಸಮಸ್ಯೆ ಕಂಡಂತೆ ಕಾಣಿಸ್ತಾ ಇದೆ. ಎಂಟು ಕಿಲೋಮೀಟರ್ ರಸ್ತೆ ವ್ಯಾಪ್ತಿಯಲ್ಲಿ ಹದಿನಾಲ್ಕು ಗ್ರಾಮಗಳು ಬರ್ತಾವೆ. ನೀವು ಎಂಟು ಕಿಲೋಮೀಟರ್ ರಸ್ತೆನ ಆರು ಕೋಟಿಲ್ ಮಾಡಿ, ಹದಿನಾರು ಕೋಟಿಲ್ ಮಾಡಿ, ಅರವತ್ತು ಕೋಟಿಲ್ ಮಾಡಿ, ಆದ್ರೆ ಮಾಡೋ ರಸ್ತೆ ಅಟ್ಲೀಸ್ಟ್ ಒಂದ್ ಆರು ತಿಂಗಳಾರು ಬರ್ಬೇಕಲ್ರಪ್ಪ. ಮೂರೇ ತಿಂಗಳಿಗೆ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗುತ್ತೆ ಅಂತ ಅಂದ್ರೆ ಯಾವ ಒಂದ್ ಕೆಲಸ ಮಾಡಿದ್ದಾನೆ ಗುತ್ತಿಗೆದಾರ, ಯಾರ ಕೃಪಾ ಕಟಾಕ್ಷ ಕೆಲಸ ಮಾಡಿದ್ದಾರೆ, ಉತ್ತರ ಕೊಡ್ಬೇಕಲ್ಲ, ಆನ್ಸರಬಲ್ ಇರ್ಬೇಕಲ್ವಾ?
ಒಂದು ರಸ್ತೆಯನ್ನ ಟೆಂಡರ್ ತಗೊಂಡು ಅವನೋ ಮಾಡ್ಬೇಕು ಮಾಡಿದ್ದಾರೆ ಅಂದಾಗ ಅದಕ್ಕೆ ಒಂದಿಷ್ಟು ಕ್ರೈಟೀರಿಯಾಗಳಿರುತ್ತೆ. ಈ ರಸ್ತೆ ಇಷ್ಟು ವರ್ಷ ಬಾಳಿಕೆ ಬರಬೇಕು, ಇಷ್ಟು ವರ್ಷ ಈ ರಸ್ತೆ ಏನಾದ್ರು ಬಾಳಿಕೆ ಬಡ್ದೋದ್ರೆ ಅದಕ್ಕೆ ಗುತ್ತಿಗೆದಾರನೇ ಹೊಣೆ ಆಗಿರ್ತಾನೆ. ಸಂಬಂಧಪಟ್ಟವ್ರು ಯಾರಿದ್ದಾರೆ ನೋಟಿಸ್ ಕೊಟ್ಟು ಮತ್ತೆ ಮರುಡಾಂಬರೀಕರಣ ಮಾಡಕ್ಕೆ ಹೇಳೋದು ಬಿಟ್ಟು ಶಾಸಕರೇ ನೀವು ಅವ್ರನ್ನ ವಹಿಸ್ಕೊಂಡು ಮಾತಾಡ್ತೀರಿ. ಮಾಡಿರೋ ಗುಂಡಿ ಬಿದ್ದಿರೋ ರಸ್ತೆಗಳನ್ನ ಪಕ್ಕದಲ್ಲಿ ತೋಡ್ತಾ ಇದ್ರಲ್ಲ, ಪಕ್ಕದಲ್ಲಿ ರಸ್ತೆ ಹೆಂಗಾಗಿದೆ ಅಂತ ಕಾಣಿಸ್ತಾ ಇದೆಯಲ್ಲ, ಯಾವುದೋ ಸುಳ್ಳು ಪೊಳ್ಳು ಆರೋಪಗಳಲ್ಲ ಇವು, ಸಾಕ್ಷಿ ಸಮೇತ ಪಕ್ಕದಲ್ಲಿ ಇಡ್ತಾ ಇದ್ದಾರೆ. ರಸ್ತೆಯ ಸ್ಥಿತಿಗತಿ ಹೆಂಗಾಗಿದೆ, ಎಂಟು ಕಿಲೋಮೀಟರ್ ರಸ್ತೆಗೆ ಆರು ಕೋಟಿ ವೆಚ್ಚದಲ್ಲಿ ಮಾಡಿರೋ ರಸ್ತೆಯ ಸ್ಥಿತಿಗತಿ ನೋಡ್ರಿ, ಸ್ಥಿತಿಗತಿ ನೋಡಿ. ಒಂದು ವೇಳೆ ಈ ನನ್ನ ಪ್ರಕಾರ ಏನು ಇವರು ಆರೋಪ ಮಾಡ್ತಾ ಇದ್ದಾರೆ ಕೆ ಡಿ ಪಿ ಸದಸ್ಯರುಗಳು, ಕೆ ಡಿ ಪಿ ಸದಸ್ಯರುಗಳು ಆರೋಪ ಮಾಡ್ತಾ ಇರ್ತಕ್ಕಂಥದ್ದು ಅವರು ಕೊಟ್ಟಿರುವ ಸಾಕ್ಷಿಯ ಪ್ರಕಾರ, ಅಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಫೋಟೋ ಪ್ರಕಾರ ಕೆ ಡಿ ಪಿ ಸದಸ್ಯ ಚೇತನ್ ಗೌಡ ಅಂತಕ್ಕಂಥವ್ರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡಿದ್ದಾರೆ, ಸವಾಲನ್ನು ಕೂಡ ಹಾಕಿದ್ದಾರೆ. ರಸ್ತೆ ಕಾಮಗಾರಿ ಸಂಪೂರ್ಣವಾಗಿ ಕಳಪೆಯಿಂದ ಕೂಡಿದೆ, ನಾವು ಅದನ್ನು ಸಾಬೀತುಪಡಿಸ್ತೀವಿ. ಒಂದು ವೇಳೆ ನೀವು ಸಾಬೀತುಪಡಿಸಿ, ಇಲ್ಲಪ್ಪ ನೀವು ಮಾಡಿರ್ತಕ್ಕಂಥ ರಸ್ತೆ, ನಾವು ಮಾಡಿರ್ತಕ್ಕಂಥ ರಸ್ತೆ ಸೂಪರ್ ಫೈನ್ ಎಕ್ಸ್ಟ್ರಾರ್ಡಿನರಿ, ಹೈವೇಗಿಂತ ಬಹಳ ಚೆನ್ನಾಗಿದೆ, ಒಂದೇ ಒಂದು ಗುಂಡಿ ಬಿದ್ದಿಲ್ಲ, ನಾವು ನಾವು ಮಾಡಿರೋ ರಸ್ತೆಗೆ ಎ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳ್ಬಿಟ್ರೆ ನಾವೆಲ್ಲ ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೀವಿ ಅಂತ ಹೇಳಿ ಕೆ ಡಿ ಪಿ ಸದಸ್ಯರಾದ ನವೀನ್ ಇವರೆಲ್ಲರೂ ಕೂಡ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಸವಾಲು ಹಾಕಿದ್ದಾರೆ. ತಾಕತ್ತಿದ್ರೆ ಶಾಸಕರು ಸವಾಲನ್ನು ಸ್ವೀಕರಿಸಲಿ, ಖುದ್ದು ರಸ್ತೆಗಿಳಿಯಲಿ, ಕರೀರಿ ಮಾಧ್ಯಮಗಳನ್ನ, ನಾವು ಬರ್ತೀವಿ, ಎಲ್ಲರೂ ಒಟ್ಟಿಗೆ ನೋಡೋಣ. ಅದ್ಭುತವಾದ ರಸ್ತೆ, ಎಂಟು ಕಿಲೋಮೀಟರ್ಗೆ ಆರು ಕೋಟಿ ನಿರ್ಮಾಣ ಮಾಡಿ ಮೂರು ತಿಂಗಳು ಬಾಳಿಕೆ ಬಂದಿರೋ ರಸ್ತೆ ಏನ್ ಚೆನ್ನಾಗಿ ಮಾಡಿದ್ದಾರೆ ಅನ್ನೋದನ್ನ ಎಲ್ಲರ ಮುಂದೆ ತೋರ್ಸೋಣ ಲೈವ್ ಆಗಿ. ಮಾತಾಡಿದ್ದಾರೆ ನೋಡಿ, ಸಂಬಂಧಪಟ್ಟ ಆರೋಪ ಮಾಡ್ತಾ ಇರೋರು ಏನ್ ಆರೋಪ ಮಾಡಿದ್ದಾರೆ.
ಪೂರ್ತಿ ಪೂರ್ತಿ ಹೋಗಿದೆ.
ಪೂರ್ತಿ ಹೋಗಿದೆ. ಒಂದು ಸೈಡ್ ಗುಂಡಿ ಬಿದ್ದರೆ ನನ್ನ ನಾಲೆಡ್ಜ್ ಪ್ರಕಾರ ಒಂದು ಒಂದು ಚಿಕ್ಕದೊಂದು ಗುಂಡಿ ಬಿತ್ತು ಅಂದರೆ ಮಳೆಯಲ್ಲಿ ಅಲ್ಲಿ ಈಗ ಅದೇನೋ ಒಂದು ಪ್ರಾಜೆಕ್ಟ್ ನಡೀತಿದೆ, ಏನದು ಪ್ರಾಜೆಕ್ಟು? ಲಾರಿಗಳೆಲ್ಲ ಓಡಾಡ್ತಿದೆ ಅಲ್ಲಿ, ರೈಲ್ವೆ ಪ್ರಾಜೆಕ್ಟ್ ನಡೀತಿದೆ.
ಅಲ್ಲಿ ರೈಲ್ವೇದು.
ಡೈಲಿ ಕನಿಷ್ಠ ಅಂದರೂ ನೂರು ವೆಹಿಕಲ್, ನೂರು ಲಾರಿಗಳು ಸುತ್ತಾಡೋಂಥ ರೋಡ್ ಅದು. ಇಷ್ಟಪ್ಪ ಗುಂಡಿ ಬಿದ್ದರೆ ಅದು ಇಷ್ಟಾಗಲ ಆಗುತ್ತೆ ಮಳೆಯಲ್ಲಿ, ನಿಮಗೆ ಗೊತ್ತಿರೋಂಥ ವಿಚಾರ. ಅದು ಯಾಕೆ ಮಾಡಬೇಕಾಗಿತ್ತು ಆ ಕೆಲಸನ? ಅಲ್ಲಿ ಒಂದು ಗುಂಡಿ ಬಿದ್ದಿರೋ ಓಕೆ, ಎಲ್ಲ ಒಂದು ಕಡೆ ಹೋಗಿದೆ ಮಾಡಿದೆ ಅಂತ ಅನ್ಬೋದು. ಉದ್ದಕ್ಕೂ ರೋಡ್ ಬಿದ್ದಿದೆ. ಇವ್ರು ಬಂದು ಮುಂದ್ಗಡೆ ನಿಂತ್ಕೊಂಡು ನೋಡೋದಂತೆ, ಓ ರೋಡ್ ಚೆನ್ನಾಗಿದೆ ಅಪ್ಪ, ನಾನು ಕೆಲಸ ಮಾಡ್ತೀನಿ ಚೆನ್ನಾಗಿ ಅಂತ ಹೇಳೋದಂತೆ. ಹೋಗೋಕ್ಕಾಗಲ್ಲ ಪಾಪ ನಮ್ಮ ಶಾಸಕರಿಗೆ ಅದ್ರ ಬಗ್ಗೆ ಆಲೋಚನೆ ಇಲ್ಲ. ಏನೋ ಆರೋಪ ಮಾಡಿದ್ದಾರೆ, ಅದ್ರ ಆರೋಪನ ನಾನು ಇಂಜಿನಿಯರ್ ಪರವಾಗಿ ನಿಂತ್ಕೋಬೇಕು ಅಥವಾ ನಮ್ಮ ರಿಲೇಟಿವ್ ಪರವಾಗಿ ನಿಂತ್ಕೋಬೇಕು ಅನ್ನೋದು ಕಾರಣಕ್ಕೋಸ್ಕರ ಹೋಗಿದ್ದಾರೆ ಬಿಟ್ಟರೆ ಇನ್ಯಾವುದಕ್ಕೂ ಹೋಗಿಲ್ಲ. ಇದನ್ನು ನಾನು ಅದನ್ನೇ ಓಪನ್ ಚಾಲೆಂಜ್ ಮಾಡ್ತಿದ್ದೀನಿ. ನಾನು ಇದನ್ನು ಕಳಪೆ ಕಾಮಗಾರಿ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಇದನ್ನು ಪ್ರೂವ್ ಮಾಡ್ತೀವಿ ಶಾಸಕರೇ, ಪ್ರೂವ್ ಮಾಡ್ತೀವಿ. ಇನ್ ಕೇಸ್ ಇದೇನಾದ್ರು ಪ್ರೂವ್ ಆಗಿಲ್ಲ ಅಂತಂದರೆ ನಾವು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೀವಿ. ನಿಮ್ಮದೇ ಸದಸ್ಯರು ನಾವು, ನಮಗೆ ನೀವೇ ಅಧ್ಯಕ್ಷರು, ನಿಮ್ಮದೇ ಸದಸ್ಯರು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೀವಿ. ಇದೇ ಏನಾದ್ರು ಪ್ರೂವ್ ಆಯಿತು ಅಂದರೆ ನೀವು ರಾಜೀನಾಮೆ ಕೊಡೋಕೆ ರೆಡಿ ಇದ್ದೀರಾ?
ಯಾವ ಯಾವುದ್ರಲ್ಲೂ ಒಂದು ಪ್ರೀತಿ ಇರಲಿಲ್ಲ. ಇದ್ಕಿದ್ದಂಗೆ ದಿಢೀರ್ ಅಂತೇಳಿ ಪಿ ಡಬ್ಲ್ಯೂ ಡಿ ಇಲಾಖೆದೊಂದು ಪ್ರೆಸ್ ನೋಟ್ ಆಗಿದ ತಕ್ಷಣ ದಿಢೀರ್ ಅಂತೇಳಿ ಪ್ರೀತಿ ಬಂದ್ಬಿಟ್ಟಿದೆಯಲ್ಲ ಗೌ ಅಫಿಷಿಯಲ್ಸ್ ಮೇಲೆ, ಎಲ್ಲಿಂದ ಬಂತು, ಯಾಕೆ ಬಂತು ಅನ್ನೋದು ನಾನು ನೋಡಬೇಕು. ಪ್ರತಿ ಮೀಟಿಂಗಲ್ಲೂ ಬೈಗಲ ಅಫಿಷಿಯಲ್ಸಿಗೆ, ಏಕವಚನ ಪ್ರಯೋಗ, I loafer, I ಬೇಕಪ್ಪ, ಇದು ಮಾತಾಡ್ಕೊಂಡು ಬಂದರು. ಬಟ್ ಈ ವಿಚಾರದಲ್ಲಿ ಯಾಕೆ ಬರಲಿಲ್ಲ? ನಮ್ಮ ರಿಲೇಟಿವ್ ಅಂತ ಬರಲಿಲ್ವೋ ಅಥವಾ ನೀವೇ ನೀವು ಇದರಲ್ಲಿ ಏನಾದ್ರು ಇನ್ವಾಲ್ವ್ಮೆಂಟ್ ಇದೆಯಾ ಅಂತೇಳಿ ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಅವ್ರ ಮೇಲೆ ಅತಿಯಾದ ಪ್ರೀತಿ ಬಂದ್ಬಿಟ್ಟಿದೆ.